ಹಾಯ್ ಫ್ರೆಂಡ್ಸ್, ನಮಸ್ತೆ. ನೋಡಿ, ನಿಮ್ಮೆಲ್ಲರ ಡೌಟ್ಗೂ ಕೂಡ ನಾನು ಈ ವಿಡಿಯೋದಲ್ಲಿ ಆನ್ಸರ್ ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಯೂಟ್ಯೂಬಿಂದ ಕೋಟಿ ಕೋಟಿ ದುಡಿಬೋದಾ, ಲಕ್ಷ ಲಕ್ಷ ದುಡಿಬೋದಾ? ಹೌದು, ನನಗೆ ಒಂದು ಲಕ್ಷ ಬಂದಿದೆನಾ? ಓಕೆ, ಫಿಫ್ಟೀನ್ ಡೇಸಲ್ಲೇ ನನಗೆ ಒಂದು ಲಕ್ಷ ಬಂದು ಕ್ರೆಡಿಟ್ ಆಗಿದೆನಾ? ಯಾರಿಗೆಲ್ಲ ಲಕ್ಷ ಬರುತ್ತೆ? ಸೊ ಕೆಲವು ಕೆಲವೊಂದು YouTube ಚಾನಲಿಂದ ಓಕೆ ನಿಮಗೆ YouTube ಚಾನಲ್ ಮಾನಿಟೈಸೇಷನ್ ಮಾಡಿಕೊಡ್ತೀವಿ, ಅದಕ್ಕೆ ಅಮೌಂಟ್ ಕೊಡ್ರಿ ಅಂತ ಇಸ್ಕೊತಿದ್ದಾರೆ. ಅದೆಲ್ಲ ನಂಬಕ್ಕೆ ಹೋಗ್ಬೇಡಿ. ಅದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ, ಏನು ಎತ್ತ ಅಂತ ಹೇಳಿ. ಮೊದಲನೇದಾಗಿ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮೊದಲನೇ ನೋಡಿ, ಹೌದು, ಎಲ್ ಕೆಲವೊಂದು YouTube ಚಾನಲಿಂದ ನಾವು YouTube ಅಕಾಡೆಮಿನ ಓಪನ್ ಮಾಡಿದ್ದೀವಿ. ಸೊ ನೀವು ನಮಗೆ ಟ್ವೆಲ್ ತೌಸಂಡ್ ರುಪೀಸ್ ಕೊಟ್ಟರೆ ನಿಮ್ಮದು ವೀಡಿಯೋ ಮಾನಿಟೈಸೇಷನ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ವೀಡಿಯೋ ಅಲ್ಲಿ ಮಾಡಬೇಕಾಗಿರೋದು ನೀವೇ, ಓಕೆ, ವಿಡಿಯೋ ನೀವೇ ಮಾಡಬೇಕಾಗಿರೋದು. ಅವರು ನಿಮಗೆ ವಿಡಿಯೋ ಹಾಕಿ ಅಮೌಂಟನ್ನ ತಂದು ಕೊಡಲ್ಲ, ಓಕೆನಾ? ಎಲ್ಲರ ವೀಡಿಯೋನೂ ಕೂಡ ಮೊದಲನೇದಾಗಿ ನೀವು ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ ಏನಂದರೆ, ಎಲ್ಲರ ವೀಡಿಯೋಸು ಕೂಡ okay one lakh, two lakh, three lakh ಆ ರೀತಿ ಯಾ ಎಲ್ಲರ ವೀಡಿಯೋಸು ಕೂಡ ಓಡಲ್ಲ. ಅದನ್ನು ನೀವು ಫ ಮೊದಲನೇದಾಗಿ ತಿಳ್ಕೊಬೋದು. ಇಲ್ಲಿ ಕೆಲವೊಂದು ಸ್ಕ್ರೀನ್ಶಾಟನ್ನ ಹಾಕಿದ್ದೀನಿ, ಅದರಿಂದ ನಿಮಗೆ ಗೊತ್ತಾಗುತ್ತೆ ಓಕೆ ಎಷ್ಟು ವೀಡಿಯೋಸ್ ಓಡಿದೆ, ಯಾವ ರೀತಿ ಓಡಿಸ್ ಹೋಗಿದೆ ಅಂತ ಹೇಳಿ. ಮೊದಲನೇದಾಗಿ ಓಕೆ ಎಲ್ಲರ ವೀಡಿಯೋಸು ಕೂಡ ಓಡಲ್ಲ. ಹಾಗಾಗಿ ನೀವು YouTube ಅಕಾಡೆಮಿಗೆ ಓಕೆ YouTube ಅಂದರೆ ಅಕಾಡೆಮಿ ಅಂತ ಜಾಯ್ನ್ ಆಗಿ twelve thousand, thirteen thousand, twenty thousand ಕೇಳ್ತಾರೆ. ಸೊ ಅದೆಲ್ಲ ಫೇಕು, ಅದನ್ನು ಯಾರೂ ನಂಬಕ್ಕೆ ಹೋಗಬೇಡಿ. ಯಾಕೆಂದರೆ ವೀಡಿಯೋ ಮಾಡಬೇಕಾಗಿರೋದು ನೀವು. ಸೊ ಅವ್ರು ಏನೇ ಮಾಡಿದರೂ ಕೂಡ ಓಕೆನಾ, ಅವರು ನಿಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಮಾನಿಟೈಸೇಷನ್ ಆದಮೇಲೆ ಕೂಡ ನಿಮಗೆ ವ್ಯೂಸ್ ಬರಲಿಲ್ಲ ಅಂದರೆ ಹನ್ನೆರಡು ಸಾವಿರ ರೂಪಾಯಿ ವೇಸ್ಟು. ಯೂಟ್ಯೂಬಲ್ಲೇ ಎಷ್ಟೊಂದು ವೀಡಿಯೋಸ್ ಇದ್ದಾವೆ, ಓಕೆನಾ, ಎಷ್ಟೊಂದು ವೀಡಿಯೋಸ್ ಇದ್ದಾವೆ. YouTube ಬಗ್ಗೆ ನೀವು ಕಲ್ತ್ಕೋಬೇಕು ಅಂದರೆ ಬೇಕಾದರೆ ಕಮೆಂಟ್ ಮಾಡಿ, ನಾನು ಏನೇ ಡೌಟ್ಸ್ ಇದ್ದರೂ ಕೂಡ ನಿಮಗೆ ಆನ್ಸರ್ ಮಾಡ್ತೀನಿ. ಇಲ್ಲ ಯೂಟ್ಯೂಬಲ್ಲಿ ಲಾಟ್ ಆಫ್ ವೀಡಿಯೋಸ್ ನೀವು ನೋಡ್ಬೋದು, ತುಂಬ ವೀಡಿಯೋಸ್ಗಳು ಇದ್ದಾವೆ. ಸೊ ಅಲ್ಲಿ ಹೋಗಿ ಬೇಕಾದರೆ ನೀವು YouTube ಏನು ಎತ್ತ ಅಂತ ತಿಳ್ಕೊಬೋದು, ಓಕೆನಾ. ನಿಮ್ಮ ಮೊದಲನೇದಾಗಿ ಫೇಕ್ ಓಕೆ ಇಂಥರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ದುಡ್ಡನ್ನು ವೇಸ್ಟ್ ಮಾಡ್ಕೋಬೇಡಿ. ಯಾ ಎಲ್ರಿಗೂ ಕೂಡ ಲಕ್ಷ ಲಕ್ಷ ಬರಲ್ಲ, ಓಕೆ. ಯಾರು ಓಕೆ ತುಂಬ ಚೆನ್ನಾಗಿ ಮಾತಾಡ್ತಾರೋ ಅಥವಾ ಅವರ ಫೇಸ್ ಓಕೆ ಎಲ್ಲರೂ ಕೂಡ ಫೇಸ್ ತೋರ್ಸೋಕ್ಕೆ ಇಷ್ಟಪಡಲ್ಲ. ಕೆಲವೊಬ್ಬರು ಫೇಸ್ ತೋರಿಸ್ಕೊಂಡು ಚೆನ್ನಾಗಿ ಲಿಪ್ಸ್ಟಿಕ್ ಹಾಕ್ಕೊಂಡು ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಬಂದಿರ್ತಾರೆ ನೋಡಿ ಕೆಲವೊಬ್ಬರು. ಸೊ ಅಂಥವ್ರಿಗೆ ಚೆನ್ನಾಗಿ ಹೇಳ್ಬೇಕು, ಮತ್ತು ಅಂಥವ್ರಿಗೆ ವ್ಯೂಸ್ ಜಾಸ್ತಿ ಬರ್ಬೋದು, ಓಕೆನಾ. ಎಲ್ಲರ ವೀಡಿಯೋಸು ಕೂಡ ಯೂಟ್ಯೂಬಲ್ಲಿ ವ್ಯೂಸ್ ಆಗಲ್ಲ. ಇನ್ನೊಂದು ಏನಪ್ಪ ಅಂದರೆ, ಸೊ ಲಕ್ಷ ಲಕ್ಷ ಬರುತ್ತಾ, ಕೋಟಿ ಕೋಟಿ ಬರುತ್ತಾ ನೋಡಿ, ಒಂದು ಕೆ ವ್ಯೂಸಿಗೆ ಒಂದು ಸಾವಿರಕ್ಕೆ ನಿಮಗೆ ಹನ್ನೆರಡು, ಹದಿಮೂರು ರೂಪಾಯಿ, ಎಂಟು ರೂಪಾಯಿ ಅಥವಾ ಒಂದೊಂದು ವೀಡಿಯೋಕ್ಕೆ ತುಂಬ ಚೆನ್ನಾಗಿ ಓಡಿರ್ತಕ್ಕಂಥ ವೀಡಿಯೋ, ಎಲ್ಲೂ ಕೂಡ ಸ್ಕಿಪ್ ಮಾಡಿರೋಲ್ಲ ಅಂಥ ವೀಡಿಯೋಕ್ಕೆ ಒಂದು ನಲವತ್ತೈದು ರೂಪಾಯಿ ಈ ಥರ ವ್ಯೂಸ್ ಬರ್ತಾ ಹೋಗುತ್ತೆ. ಹಾಗಾಗಿ ಮೊದಲನೇದಾಗಿ ಇದನ್ನು ನೆನ್ಪಿಟ್ಕೊಳ್ಳಿ, ಓಕೆನಾ. YouTube ಅನ್ನೋದು ಹೆಂಗೆ ನೀವು ಮೂರೊತ್ತು ಊಟ ಮಾಡ್ತೀರಾ ಅದೇ ರೀತಿ ಅದಕ್ಕೆ ವೀಡಿಯೋಸ್ನ ಹಾಕ್ತಾನೇ ಇರಬೇಕು, ಇಲ್ಲ ಅಂದರೆ ಅವ್ರು ರನ್ ಮಾಡಲ್ಲ, ಓಕೆನಾ. YouTube ಅಂದರೆ ವೀಡಿಯೋಸ್ನ ಹಾಕ್ತಾಯಿದ್ರೆ ಕಂಟಿನ್ಯೂಟಿ ಇರಬೇಕು, ಕಂಟಿನ್ಯೂಟಿ ಇದ್ದರೆ ಮಾತ್ರ ಅವರು ವೀಡಿಯೋಸ್ನ ರನ್ ಮಾಡ್ತಾರೆ.
ಸೊ ನೋಡಿ, ಮೊದಲನೇದಾಗಿ ಯೂಟ್ಯೂಬ್ನ ಕಂಟಿನ್ಯೂಟಿ ಇರಬೇಕು. ಮೊದಲನೇದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀರಾ. ಸ್ಟಾರ್ಟ್ ಮಾಡಿದ ಮೇಲೆ YouTube ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಬರ್ತೀರಾ. ಅಪ್ಲೋಡ್ ಮಾಡಿದ ಮೇಲೆ ಏನಾಗಬೇಕು ಅಂದರೆ ನಾಲ್ಕು ಸಾವಿರ ವಾಚಿಂಗ್ ಅವರ್ಸ್ ಆಗಬೇಕು. ಅದಾದಮೇಲೆ ಏನು ಮಾಡ್ತಾರೆ ಅಂದರೆ ನಾಲ್ಕು ಸಾವಿರ ವಾಚಿಂಗ್ ಅವರ್ಸ್ ಆದಮೇಲೆ ನಿಮ್ಮದು ಎಲ್ಲ ವೇರಿಫೈ ಮಾಡ್ತಾರೆ. ಎಲ್ಲಾದರೂ ವೀಡಿಯೋನ ಕದ್ದಾಕಿದ್ದೀರಾ ಅಥವಾ ಇಲ್ವಾ ಏನು ಅಂತ, ಕಾಪಿರೈಟ್ ಸ್ಟ್ರೈಕ್ ಇದೆಯಾ ಅಂತ ಎಲ್ಲ ನೋಡ್ತಾರೆ. ಎಲ್ಲ ಆದಮೇಲೆ ಏನಾಗುತ್ತೆ ಅಂದರೆ ನಿಮ್ಮದು ವೆರಿಫಿಕೇಷನ್ ಆಗುತ್ತೆ. ಓಕೆ, ನಿಮ್ಮದು ಕಾಪಿರೈಟ್ ಎಲ್ಲೂ ಇಲ್ಲ ಅಂದರೆ ಓಕೆ ನಿಮ್ಮದು ಟೆನ್ ಡಾಲರ್ ಆಗಬೇಕು. ಓಕೆ, ನಿಮ್ಮ ವೀಡಿಯೋಸ್ಗೆ ಅಡ್ವರ್ಟೈಸ್ಮೆಂಟ್ ಬರ್ತಾ ಹೋಗುತ್ತೆ. ಸೊ ಟೆನ್ ಡಾಲರ್ ಆದಮೇಲೆ ಟೆ ನಿಮಗೆ ಒಂದು ಪಿನ್ ಕೋಡ್ ಬರುತ್ತೆ. ಆ ಪಿನ್ ಕೋಡನ್ನ ನೀವು ಇಲ್ಲಿ ಎಂಟರ್ ಮಾಡಬೇಕು. ಆಮೇಲೆ ಪರ್ಸ್ನಲ್ ಇನ್ಫಾರ್ಮೇಷನ್ನ, ಬ್ಯಾಂಕ್ ಅಕೌಂಟ್ ಇನ್ಫಾರ್ಮೇಷನ್ನ ನೀವು ಅಪ್ಲೋಡ್ ಮಾಡಬೇಕು. ಇದೇ ಇದೇ ಇಷ್ಟೇ YouTube ಪ್ರೋಸೆಸ್ಸು. ಇದ್ರ ಬಿಟ್ಟು ಬೇರೆ ಏನೂ ಇಲ್ಲ ಫ್ರೆಂಡ್ಸ್. ಓಕೆನಾ? ಮಾನಿಟೈಸೇಷನ್ ನಿಮಗೆ ಹೋಗ್ತಾ ಹೋಗ್ತಾ YouTube ಸ್ಟುಡಿಯೋದಲ್ಲೇ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಹದಿಮೂರು ಸಾವಿರ ಕಟ್ಟಿ, ಇಪ್ಪತ್ತು ಸಾವಿರ ಕಟ್ಟಿ ನೀವು YouTube ಅಕಾಡೆಮಿಗಳಿಗೆ ಜಾಯ್ನ್ ಆಗೋ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ತಾನೆ. ಓಕೆನಾ? ಅದು ದುಡ್ಡು ಮಾಡ್ತಕ್ಕಂಥ ಜನಗಳ ಸ್ಕಿಲ್ಲು. ಎಲ್ಲರಿಗೂ ಕೂಡ ಲಕ್ಷಾನುಗಟ್ಟಲೆ ವ್ಯೂಸ್ ಆಗಲ್ಲ. ಬೇಕಾದ್ರೆ ನೀವು ಯೂಟ್ಯೂಬು ಒಂದು ವಾರ ಟೆಸ್ಟ್ ಮಾಡಿ ನೋಡಿ. ಯೂಟ್ಯೂಬಲ್ಲಿ ನೀವು ಒಂದು ವಾರ ಟೆಸ್ಟ್ ಮಾಡಿ ನೋಡಿ. ನೀವು ಒಂದು ಕಂಟಿನ್ಯೂಸ್ ಆಗಿ ಒಂದು ಫಿಫ್ಟೀನ್ ಡೇಸ್ ವೀಡಿಯೋಸ್ ಹಾಕಿ, ಯಾರು ವೀಡಿಯೋಸ್ ರನ್ ಆಗುತ್ತೋ ಯಾರು ವೀಡಿಯೋಸ್ ರನ್ ಆಗಲ್ಲ ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಓಕೆ, ಆ ಫಿಫ್ಟೀನ್ ಡೇಸಲ್ಲೇ ಗೊತ್ತಾಗುತ್ತಾ ಅಂತ ಕೇಳ್ತೀರಾ. ಫಿಫ್ಟೀನ್ ಡೇಸಲ್ಲ, ಓಕೆನಾ? ನೀವು ಮಾಡ್ತಾ ಹೋಗಿ. YouTube ಏನೇ ಹೆಲ್ಪ್ ಬೇಕಿದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ. ಓಕೆನಾ? Without any expectation of the amount I will help you. Okay, I will along with you. ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳ್ತಾ, ಇನ್ನೂ ಏನಾದರೂ ಕ್ವಶನ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಂದು ಮೊದಲೇ ಒಂದು YouTube ಚಾನಲ್ ಇತ್ತು, ಅದು ಕಾಪಿರೈಟ್ ಸ್ಟ್ರೈಕ್ ಬಂದುಬಿಟ್ಟು ಏನಾಯಿತು, ನಾನು ನ್ಯೂ ಯೂಟ್ಯೂಬರ್ ಆಗಿದ್ದರಿಂದ ನನಗೆ ಕಾಪಿರೈಟ್ ಬಗ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ಕಾಪಿರೈಟ್ ಸ್ಟ್ರೈಕ್ ಬಂದು ಅದು ಬ್ಯಾನ್ ಆಯಿತು. ಇವಾಗ ಇದು ನ್ಯೂ YouTube ಚಾನಲ್ ಆಗಿರುತ್ತೆ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ಸೊ ಲಕ್ಷ ಲಕ್ಷ ಯಾರಿಗೂ ಬರಲ್ಲ ಫ್ರೆಂಡ್ಸ್. ಅಂದರೆ ಬಿ ದೊಡ್ಡ ದೊಡ್ಡ ಯೂಟ್ಯೂಬರ್ಗೆ ಲಕ್ಷ ಲಕ್ಷ ಬರುತ್ತೆ. ಓಕೆನಾ? ಎಷ್ಟು ಲಕ್ಷ ಲಕ್ಷ ಬರಬೇಕಂದ್ರೆ ಎಷ್ಟು ವ್ಯೂಸ್ ಆಗಬೇಕು ಅಂದರೆ ದಿನಕ್ಕೊಂದು ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಈ ಥರ ವ್ಯೂಸ್ ಆದರೆ ನಿಮಗೆ ಲಕ್ಷ ಲಕ್ಷ. ಹತ್ತು ಸಾವಿರ ವ್ಯೂಸ್ ಆಗುತ್ತೆ ಅಂದರೆ ನಿಮಗೆ ಮಂತ್ಲಿ ಒಂದು ಏಯ್ಟ್ ತೌಸಂಡ್ ಬರ್ಬೋದು ಅಷ್ಟೇ. ಓಕೆ, ನಿಮ್ಮ ವಿ ಚಾನಲಲ್ಲಿ ಕೆಲವೊಂದು ವೀಡಿಯೋ ಮಾತ್ರ ವೈರಲ್ ಆಗುತ್ತೆ ಅಂದರೆ ನಿಮಗೆ ಮಂತ್ಲಿ ಒಂದು ಏಯ್ಟರಿಂದ ಹತ್ತು ಸಾವಿರ ಬರ್ಬೋದು. ಅದು ಬಿಟ್ಟು ಬೇರೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಇದೇ ರೀತಿ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಸೆಕ್ಷನ್ ಇದೆ, ಕಮೆಂಟ್ ಮಾಡಿ. ನಿಮಗೋಸ್ಕರ ಏನೇ ಇದ್ದರೂ ಕೂಡ ಆನ್ಸರ್ ಮಾಡೋ ಪ್ರಯತ್ನನ ಮಾಡ್ತೀನಿ. ಓಕೆನಾ? YouTube ಬಗ್ಗೆ ಏನೇ ಇದ್ದರೂ ಕೂಡ ಕಮೆಂಟ್ ಮಾಡಿ. Thanks for watching. Bye, take care.